ಇನ್ ಕನ್ನಡ ಶಿ ವಿಲ್ ಟು ಇಂಗ್ಲಿಷ್ ಸರಿನಾ ಓಕೆ ನಾನು ಶಾಲೆಗೆ ಹೋಗುತ್ತೇನೆ ಐ ಟು ಸ್ಕೂಲ್ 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 ಐ ಐ ಟು ಟು ನಾನು ನಾನು ಶಾಲೆಗೆ ಶಾಲೆಗೆ ಹೋಗುತ್ತಾ ಇದ್ದೇನೆ ಗೋಯಿಂಗ್ ಎಸ್ ಹೋಗಿದ್ದೇನೆ ಐ ಹ್ಯಾವ್ ಸ್ಕೂಲ್ ನಾನು ಹೋದ ವರ್ಷದಿಂದ ಶಾಲೆಗೆ ಹೋಗುತ್ತಲೇ ಇದ್ದೇನೆ ಐ ಹ್ಯಾವ್ ಗೋಯಿಂಗ್ ಟು ಸ್ಕೂಲ್ ಸಿನ್ಸ್ ಲಾಸ್ಟ್ ಇಯರ್ ನಾನು ನಿನ್ನೆ ಶಾಲೆಗೆ ಹೋದೆ ಐ ಐ ವೆಂಟ್ ಟು ಸ್ಕೂಲ್ ನಾನು ಹೋದ ವಾರ ಶಾಲೆಗೆ ಹೋಗುತ್ತಾ ಇದ್ದೆ ಲಾಸ್ಟ್ ನಾನು ಹೋದ ವರ್ಷದಿಂದ ಶಾಲೆಗೆ ಹೋಗುತ್ತಲೇ ಇದ್ದೆ ಐ ಹ್ಯಾಡ್ ಬಿನ್ ಗೋಯಿಂಗ್ ಟು ಸ್ಕೂಲ್ ಸಿನ್ಸ್ ಲಾಸ್ಟ್ ಇಯರ್ ನಾಳೆ ಶಾಲೆಗೆ ಹೋಗುವೆ ಐ ವಿಲ್ ಗೋ ಟು ಸ್ಕೂಲ್ ಟುಮಾರೋ ಟುಮಾರೋ ನಾನು ಮುಂದಿನ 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 ತಿಂಗಳು ತಿಂಗಳು ಶಾಲೆಗೆ ಶಾಲೆಗೆ ಹೋಗುತ್ತಿರುತ್ತೇನೆ ಐ ಐ ಐ ಐ ವಿಲ್ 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 ಬಿ ಗೋಯಿಂಗ್ ಟು ಟು ಸ್ಕೂಲ್ ಸ್ಕೂಲ್ ನೆಕ್ಸ್ಟ್ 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 ವೀಕ್ ವೀಕ್ ನಾನು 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 ಹೋಗಿರುತ್ತೇನೆ ಹ್ಯಾವ್ ಹ್ಯಾವ್ ಗೋ ಜೂನ್ ಐ ವಿಲ್ ಹಾವ್ ಈಗ ನೀನು ಬರುತ್ತೀಯಾ ಡೂ ಯು ಕಮ್ ಅವನು ಈಗ ಚಹಾ ಕುಡಿಯುತ್ತಾನೆ ಡ್ರಿಂಕ್ಸ್ ಟೀ ಟೀ ಅವನು ಈಗ ಚಹಾ ಕುಡಿಯುತ್ತಿದ್ದಾನೆ ಹೋದ ವಾರ ಚಹಾ ಕುಡಿದ್ರಿಂಕಿಂಗ್ ಟೀ ನಂಕ್ ಟೀ ಲಾಸ್ಟ್ ವೀಕ್ ವೀಕ್ ಅವನು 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 ಹೋದ ವರ್ಷದಿಂದ ಚಹಾ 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 ಹಿ ಹಿ ಹ್ಯಾಡ್ ಡ್ರಿಂಕಿಂಗ್ ಡ್ರಿಂಕಿಂಗ್ ಟೀ ಟೀ ಲಾಸ್ಟ್ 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 ಸಿನ್ಸ್ ಇಯರ್ ಇಯರ್ ನಾಳೆ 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 ಕುಡಿಯುವನು ವಿಲ್ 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 ಡ್ರಿಂಕ್ ಡ್ರಿಂಕ್ ಕುಡಿಯುತ್ತಿರುತ್ತಾನೆ ಬಿ ಟು ಹ್ಯಾವ್ ಡ್ರಂಕ್ ಈ ರೀತಿಯಾಗಿ ಬ್ಯೂಟಿಫುಲ್ ಆಗಿ ಸೆಂಟೆನ್ಸಸ್ ಮಾಡ್ತಾ ಇದಾರೆ ಕನ್ನಡದಿಂದ ಇಂಗ್ಲಿಷ್ ಹೇಳ್ತಾ ಇದಾರೆ ಕನ್ನಡ ಓನ್ಲಿ ಟೆನ್ ಡೇಸ್ ಓನ್ಲಿ ಟೆನ್ ಡೇಸ್ ನಾವೇನೇ ಇಂಗ್ಲೀಷಲ್ಲಿ ಬರೀಬೇಕು ಮಾತಾಡಬೇಕು ಅಂದರೆ ಈ ಹನ್ನೆರಡು ಕಾಲಗಳು ನಮ್ಮ ಬಾಯಿಗೆ ಬರಬೇಕು ಇಲ್ಲಿರ್ತದೆ ಇಲ್ಲಿದೆ ಇಲ್ಲಿ ಬಂದಿದೆ ಅದು ಇಲ್ಲಿ ಬಾಯಿಗೆ ಬರಬೇಕಂದ್ರೆ ಈ ರೀತಿ ಪ್ರಾಕ್ಟೀಸ್ ಆಗಬೇಕು ದಿಸ್ ಈಸ್ ಅ ಶಿ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಆಫ್ ಅಸ್ ಆಲ್ ಆಫ್ ಅಸ್ ಬಿಕಾಸ್ ಪ್ರಾಕ್ಟೀಸ್ ಮೇಕ್ಸ್ ಅ ಮ್ಯಾನ್ ಪರ್ಫೆಕ್ಟ್ ನಾವೇನು ಮಾಡ್ತಾಯಿದ್ದೀವಿ ಬರೀ ಅರ್ಥ ಮಾಡ್ಕೋತಾ ಇದ್ದೀವಿ ಅದನ್ನು ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ವಿ ಆರ್ ನಾಟ್ ರೆಡಿ ಟು ರಿಪೀಟ್ ದ ಸೆಂಟೆನ್ಸಸ್ ನಾನು ಈಗ ಓಡುತ್ತೇನೆ ಐ ಐ ಐರನ್ ನಾನು ಈಗ ಓಡುವುದಿಲ್ಲ ಐ ನಾಟ್ ರನ್ ನಾನು ಈಗ ಓಡುತ್ತೇನೆ ಓಡುವುದಿಲ್ಲವೇ ಐ ಡು ಐ ನಾಟ್ ಎಸ್ ರನ್ಮೆಟಿವ್ ನೆಗೆಟಿವ್ ಇಂಟ್ರಾಗೆಟಿವ್ ನೆಗೆಟಿವ್ ಇಂಟ್ರಾಗೆಟಿವ್ ಸಾದಾ ವಾಕ್ಯ ನಕಾರಾತ್ಮಕ ವಾಕ್ಯ ಪ್ರಶ್ನಾರ್ಥಕ್ಕೆ ನಕಾರಾತ್ಮಕ ಪ್ರಶ್ನಾರ್ಥಕ ವಾಕ್ಯ ಈಗ ಓಡುತ್ತಾ ಇದ್ದೇನೆ ಐ ಆಮ್ ರನ್ನಿಂಗ್ ನಾನು ಈಗ ಓಡುತ್ತಾ ಇಲ್ಲ ಐ ಆಮ್ ನಾಟ್ ರನ್ನಿಂಗ್ ನಾನು ಓಡುತ್ತಿದ್ದೇನೆ ಐ ಐ ಐ ರನ್ನಿಂಗ್ ರನ್ನಿಂಗ್ ನಾನು ಈಗ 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 ಐ ಐ ಐ ಐ ಐ ನಾಟ್ ನಾಟ್ ಪ್ರೆಸೆಂಟ್ ನಾನು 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 ಓಡಿದ್ದೇನೆ ಹ್ಯಾವ್ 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 ರನ್ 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 ಹೋದ ವರ್ಷದಿಂದ ಓಡುತ್ತಲೇ ಇದ್ದೇನೆ ಐ ಹ್ಯಾವ್ ಬೀನ್ ರನ್ನಿಂಗ್ ಸಿನ್ಸ್ ಲಾಸ್ಟ್ ಇಯರ್ ನಾನು ಹೋದ ವರ್ಷದಿಂದ ಓಡುತ್ತಲೇ ಇಲ್ಲ ಐ ಹ್ಯಾವ್ ನಾಟ್ ಬೀನ್ ರನ್ನಿಂಗ್ ಸಿನ್ಸ್ ಲಾಸ್ಟ್ ಇಯರ್ ನಾನು ಹೋದ ವರ್ಷದಿಂದ ಓಡುತ್ತಲೇ ಇದ್ದೇನೆ ಹ್ಯಾವ್ ಐ ಬೀನ್ ರನ್ನಿಂಗ್ ಸಿನ್ಸ್ ಲಾಸ್ಟ್ ಇಯರ್ ನಾನು ಹೋದ ವರ್ಷದಿಂದ ಓಡುತ್ತಲೇ ಇಲ್ಲವೇ ಹ್ಯಾವ್ ಐ ನಾಟ್ ಬೀನ್ ಹ್ಯಾವ್ ಐ ನಾಟ್ ಬೀನ್ ರನ್ನಿಂಗ್ ಸಿನ್ಸ್ ಲಾಸ್ಟ್ ಇಯರ್ ಎಸ್ ಸೂಪರ್ ಸೂಪರ್ ನಾನು ನಿನ್ನೆ ಓಡಿದೆ ಐ ರನ್ ಎಸ್ಟರ್ಡೇ ಎಸ್ಟರ್ಡೇ ನಾನು ನಿನ್ನೆ ಓಡಲಿಲ್ಲ ಐ ವಾಸ್ ಐ ಡಿಡ್ ನಾಟ್ ಐ ಡಿಡ್ ನಾಟ್ ರನ್ ಎಸ್ಟರ್ಡೇ ಎಸ್ಟರ್ಡೇ ನಾನು ನಿನ್ನೆ ಓಡಿದೆನೆ ಐ ವಾಸ್ಟ್ ಲಾಸ್ಟ್ ವೀಕ್ತಾ ಇದ್ದೇನೆ ವಾಸ್ ಐ ರನ್ನಿಂಗ್ ಲಾಸ್ಟ್ ವೀಕ್ ನಾನು ಹೋದ ವಾರ ಓಡುತ್ತಿದ್ದಿಲ್ಲವೇ ವಾಸ್ ಐ ನಾಟ್ ರನ್ನಿಂಗ್ ಲಾಸ್ಟ್ ವೀಕ್ ನಾನು ಹೋದ ವರ್ಷ ಓಡಿದ್ದೆ ಐ ಐ ಐ ಐ ಐ ಐ ವಾಸ್ ಹ್ಯಾಡ್ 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 ರನ್ನಿಂಗ್ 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 ರನ್ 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 ನಾನು ನಾನು ಓಡುತ್ತಲೇ ಓಡುತ್ತಲೇ ಇದ್ದಿಲ್ಲ ಹ್ಯಾ ನಾಟ್ ಟ್ ಐ ನಾಟ್ ಬಿನ್ ರನ್ನಿಂಗ್ ಸಿನ್ಸ್ ನಾಳೆ ಓಡುವೆ ಐ ವಿಲ್ ರನ್ ಟುಮಾರೋ ಟುಮಾರೋ ನಾಳೆ ಓಡುವುದಿಲ್ಲ ಐ ವಿಲ್ ಬಿ ಐ ವಾಸ್ ರನ್ ಟುಮಾರೋ ಟುಮಾರೋ ನಾಳೆ ಓಡುವೆನೆ ಟುಮಾರೋ ವಿಲ್ ಐ ನಾಟ್ ರನ್ ಟುಮಾರೋ ಐ ವಾಸ್ ಐ ವಿಲ್ ಬಿ ರನ್ನಿಂಗ್ ಟುಮಾರೋ ನಾಳೆ ಓಡುತ್ತಿರುವುದಿಲ್ಲ ಐ ವಿಲ್ ನಾಟ್ ಬಿ ಐ ವಿಲ್ ನಾಟ್ ಬಿ ರನ್ನಿಂಗ್ ಟುಮಾರೋ ನಾಳೆ ಓಡುತ್ತಿರುತ್ತೇನೆ ವಿಲ್ ಐ ಬಿ ಟುಮಾರೋ ನಾಳೆ ಮುಂದಿನ ವಾರ ಓಡಿರುವುದಿಲ್ಲ

நான் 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 ಟುಮಾರೋ ಟುಮಾರೋ ಎಸ್ ವೆರಿ ಗುಡ್ತಾ ನೀವು ಇಲ್ಲಿ ಬರುವಾಗ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಈ ರೀತಿ ಸೆಂಟೆನ್ಸಸ್ ಅನ್ನ ಕನ್ನಡದಿಂದ ಇಂಗ್ಲೀಷ್ ಇರ್ಬೋದು ಅಥವಾ ಇಂಗ್ಲೀಷ್ ಇರ್ಬೋದು ಅಥವಾ ಬೇರೆ ಬೇರೆ ಟಾಪಿಕ್ ಡಿಸ್ಕ್ರೈಬ್ ಮಾಡೋದಿರ್ಬೋದು ಅಥವಾ ಸ್ಟೇಜ್ ಮೇಲೆ ಬಂದು ಮಾತಾಡೋದಿರ್ಬೋದು ನಿಮಗೆ ಆಗ್ತಿತ್ತ ಇಲ್ಲ ಇಲ್ಲಿ ಬಂದ ಮೇಲೆ ಏನೇನು ಕಲ್ತ್ರಿ ವಾಟ್ ಯು ವಾಟ್ ಯು ಹ್ಯಾವ್ ಲರ್ನ್ ಆಫ್ಟರ್ ಕಮಿಂಗ್ ಇಯರ್ ನೀವು ಇಲ್ಲಿ ಬಂದ ಮೇಲೆ ಏನೇನು ಕಲಿತ್ರಿ ಹೇಳಿ ಜೋರ ಹೇಳಿ ಐ ಹ್ಯಾವ್ ಲರ್ನ್ ಐ ಹ್ಯಾವ್ ಲರ್ನ್ ಟೆನ್ಸಸ್ ಸ್ಟೇಜ್ ಕರೇಜ್ ಓಕೆ ಡಿಸ್ಕ್ರೈಬ್ ಎಸ್ ಎಸ್ ಯು ಹ್ಯಾವ್ ಲರ್ನ್ ಸ್ಟೇಜ್ ಕರೇಜ್ ಯು ಹಾವ್ ಲರ್ನ್ ಡಿಸ್ಕ್ರೈಬಿಂಗ್ ಅಂಡ್ ಯು ಹಾವ್ ಲರ್ನ್ ಟೆನ್ಸಸ್ ಆಲ್ಸೋ ನಿಮಗೆ ಈಗ ಏನಾದರೂ ಇಂಗ್ಲೀಷ್ ಬಗ್ಗೆ ಹೆದರಿಕೆ ಇದೆಯಾ ಡೂ ಯು ಹ್ಯಾವ್ ಎನಿ ಹೆಜಿಟೇಷನ್ ಆರ್ ಫಿಯರ್ನೆಸ್ ಅಬೌಟ್ ಇಂಗ್ಲೀಷ್ ಪಬ್ಲಿಕ್ ಸ್ಪೀಕಿಂಗ್ ಹೆಂಗೆ ಮಾಡಲಿ ಸ್ಟೇಜ್ ಮ್ಯಾಗೆ ಹೆಂಗೆ ಬರಲಿ ಅಂತ ಏನಾದರೂ ಹೆದರಿಕೆ ಇದೆಯಾ Illa. Are you sure? Okay. So, what is your future plan? Doctor. Doctor, all of us. Thank you.